ಇದು ನಮ್ಮ ಹೈಡ್ರೋಫೋನಿಕ್ಸ್ ಯೂನಿಟ್ ಅಂತ ಸೋಲಾರ್ ಪ್ಯಾನಲ್ ಮೇಲೆ ಆಪರೇಟ್ ಆಗುತ್ತೆ. ಇದನ್ನ ನಾವು ಈಗ ಸದ್ಯ ಬೇಸಿಗೆಯಲ್ಲಿ ಸ್ಟಾರ್ಟ್ ಮಾಡ್ತೀವಿ ಯೂಶುವಲಿ. ಅಂದ್ರೆ ನಮ್ಮ ಇದಕ್ಕೆ ದನ ಕರುಗಳಿಗೆ ಹಸಿರು ಮೇವು ಬ- ಜಾಸ್ತಿ ಸಿಗಲ್ಲ, ಹುಲ್ಲು ಜಾಸ್ತಿ ಇರಲ್ಲ ತೋಟದಲ್ಲಿ. ಅದಕ್ಕೋಸ್ಕರ ಹೈಡ್ರೋಫೋನಿಕ್ಸ್ ಅನ್ನ ಅಳವಡಿಸ್ಕೊಂಡಿದ್ದೀವಿ. ಇದರಲ್ಲಿ ನಾವು ಮೆಕ್ಕೆಜೋಳದನ್ನ ಮೆಕ್ಕೆಜೋಳ ಒಂದ್ ಎರಡು ದಿನ ನೆನೆಹಾಕಿಬಿಟ್ಟು ಇಲ್ಲಿ ಇದ್ರೊಳಗಡೆ ಇಟ್ಟರೆ ನಾವು ಒಂದು ಅರೌಂಡ್ ಆರಿಂದ ಏಳು ದಿವಸದಲ್ಲಿ ಒಂದು ಟ್ರೇ ಆಲ್ಮೋಸ್ಟ್ ಒಂದು ಐದರಿಂದ ಆರು ಕೆ ಜಿನ ಒಂದು ಡೈಲಿ ಒಂದೊಂದು ಕೆ ಟ್ರೇನ ನಾವು ಒಂದೊಂದು ಆಕಳಿಗೆ ಕೊಡ್ಬೋದು. ಅದನ್ನ ಅಳವಡಿಸ್ಕೊಂಡಿದ್ದೀವಿ. ಅದಕ್ಕೆ ಉತ್ತಮ ಪೋಷಕಾಂಶಗಳು ದೊರಕುತ್ತವೆ ಅಂತ ನಮ್ದು ಒಂದು ಇಚ್ಛೆ. ಇದು ಹುಳ ತೊಟ್ಟಿ. ಇದರಲ್ಲಿ ನಾವು ನಮ್ಮ ಆಕಳದ ಸಗಣಿ ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳದ ಸಗಣಿ, ಅಂದ್ರೆ ಅದು ಕಳಿಬೇಕು ಹೊರಗಡೆ ಇಟ್ಟು, ಅಂದ್ರೆ ಅದರೊಳಗಿಂದ ಆ, ಎಲ್ಲ ಮಿಥೇನ್ ಗ್ಯಾಸ್ ಏನಿರ್ತದಲ್ಲ ಹೋದ್ಮೇಲೆ ಇದ್ರೊಳಗೆ ಹಾಕಿ ಅದ್ರ ಮೇಲೆ ಒಂದು ಲೇಯರ್ನಷ್ಟು ಸಗಣಿ, ಒಂದು ಲೇಯರ್ನಷ್ಟು ಕಸ, ಈ ಥರ ಒಂದು ಎರಡು ನಾಲ್ಕೈದು ಲೇಯರ್ ಹಾಕಿ ತುಂಬಿಸಿ ಹುಳುಗಳನ್ನು ಬಿಡ್ತೀವಿ, ಎರೆಹುಳುಗಳನ್ನು. ಅದರಿಂದ ನಮ್ಗೆ ಎರೆಹುಳ ಗೊಬ್ಬರ ತಯಾರಾಗುತ್ತೆ. ಈ ಗೊಬ್ಬರನ ನಾವು ನಮ್ಮ ಗಿಡಗಳಿಗೆ ಆ, ಹಾಕ್ತೇವೆ ಎವ್ರಿ ವರ್ಷ. ಎಲ್ಲ ಸಸಿಗಳ ಜೊತೆಗೆ ನಾವು ರಾಮ್ ಫಲ, ಲಕ್ಷ್ಮಣ ಫಲ, ಹನುಮಾನ್ ಫಲ ಕೂಡ ನಾವು ನಾಟಿ ಮಾಡಿದ್ದೀವಿ. ಇದು ನಮ್ಮ ಲಕ್ಷ್ಮಣ ಫಲ ಫ್ರೂಟ್. ಇದು ಇದು ಚೆನ್ನಾಗಿ ಬರುತ್ತೆ ಫ್ರೂಟ್, ಇನ್ನೂ ಸೈಜ್ ಚೆನ್ನಾಗಿ ಬರುತ್ತೆ. ಇದು ತಿನ್ನೋದಕ್ಕೂ ಒಳ್ಳೆಯದು. ಆಂಟಿ ಕ್ಯಾನ್ಸರ್ ಗುಣಗಳನ್ನು ಹೊಂದಿರುವಂತ ಒಂದು ಹಣ್ಣು ಇದು. ಇವು ಭಾಳ ಏನು ಹಚ್ಕೊಂಡಿಲ್ಲ, ಒಂದು ನಾಲ್ಕೈದು ಗಿಡಗಳನ್ನ ನಾವು ಹಚ್ಕೊಂಡಿದ್ವಿ. ಬೇರೆ ಬೇರೆ ವೆರೈಟಿ ಗಿಡಗಳು ಇರಲಿ ನಮ್ಮ ತೋಟದಲ್ಲಿ ಅಂತ ಹಚ್ಕೊಂಡಿದ್ವಿ. ಗೀರ್ ತಳಿ ಆಕಳನ ಸಾಕಾಣಿಕೆ ಮಾಡ್ತಾ ಇದೀವಿ. ಮೊದಲನೇದಾಗಿ ಒಂದು ಆಕಳ ತಗೊಂಡ್ ಬಂದು ಇಲ್ಲೇ ನಮ್ಮ ಫ್ರೆಂಡ್ ಊರಲ್ಲಿ ಇತ್ತು, ಅವ್ರದ್ದೇ ತಗೊಂಡ್ಬಂದು ಸ್ಟಾರ್ಟ್ ಮಾಡಿದ್ವಿ. ಅದರಿಂದ ನಮ್ಗೆ ಚೆನ್ನಾಗಿದೆ ಅನ್ಸ್ತದೆ. ಹಾಲು ಕೂಡ ಮ- ಪೋಷ ಪೋಷಕಾಂಶಗಳು ಜಾಸ್ತಿ ಇದಾವೆ. ಹಾಲಿಂದ ನಾವು ತುಪ್ಪ ಮ್, ಹೆಪ್ಪಾಕಿ ತುಪ್ಪ ಮಾಡಿ ತುಪ್ಪ ಕೂಡ ನಾವು ನಾವು ಮ- ಮಾರ್ತಾ ಇದ್ದೀವಿ. ಅದ್ರ ಜೊತೆಗೆ ಈಗ ಬೇಸಿಗೆ ಕಾಲ ಎಲ್ಲ ಮಜ್ಜಿಗೆನೂ ಕೂಡ ನಾವು ಮಾಡಿ ಊರಲ್ಲೇನೆ ಸಪ್ಲೈ ಮಾಡ್ತಾ ಇದ್ದೀವಿ. ಇದ್ರದ್ದು ನಮ್ಗೆ ಆದಾಯ ಚೆನ್ನಾಗಿ ಅನಿಸ್ತು ಆಕಳದಿಂದ. ಅಂದ್ರೆ ಬಟ್ ನಾರ್ಮಲ್ ನಮ್ಮ ಇಲ್ಲಿ ಆಕಳಕ್ಕಿಂತ ಇದು ಒಂದು ಎರಡು ಮೂರು ಲೀಟರ್ ಹೆಚ್ಚಿಗೆ ಕೊಡುತ್ತೆ. ಅಂದ್ರೆ ಇಲ್ಲಿ ಒಂದೂವರೆ ಎರಡು ಲೀಟರ್ ಕೊಟ್ಟರೆ ಇದು ನಾಲ್ಕೂವರೆ ಐದು ಲೀಟ್ರ್ ಆರು ಲೀಟ್ರ್ವರೆಗೂ ನಮ್ಗೆ ಆ, ಇಳುವರಿ ಬರುತ್ತೆ ಇದ್ರದ್ದು ಹಾಲಿಂದು. ಆ, ಇದರಿಂದ ಅದಕ್ಕೋಸ್ಕರ ನಾವು ಒಂದರಿಂದ ಈಗ ಸದ್ಯಕ್ಕೆ ನಾಲ್ಕು ಆಕಳುಗಳನ್ನ ನಾವು ಮಾಡ್ತಾ ಇದ್ದೀವಿ. ಇದನ್ನು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೇಕಂತ ನಾವು ಹೊಸದಾಗಿ ಇದಕ್ಕೆ ಆ, ಒಂದು ಗೋ- ಗೋಶಾಲೆ ಮಾಡ್ಬೇಕಂತ ಆ, ಅದ್ರದ್ದು ಶೆಡ್ ಎಲ್ಲ ನಿರ್ಮಾಣ ಆಗಿದೆ. ಇನ್ನೊಂದು ಸ್ವಲ್ಪ ಕಾರ್ಯ ಬಾಕಿ ಇದೆ. ಅದನ್ನೆಲ್ಲ ಮಾಡ್ಕೊಂಡು ಇನ್ನೊಂದು ನಾಲ್ಕೈದು ಆಕಳ ತೊಗೊಂಬಂದು ಆ, ಇದರಲ್ಲಿ ನಾವು ಒಂದು ಉತ್ತಮ ಆದಾಯ ಕಂಡ್ಕೋಬೇಕಂತ ನಾವು ಅನ್ಕೊಂಡಿದ್ದೀವಿ.
ಇವು ಮೂಕ ಪ್ರಾಣಿ, ಆದ್ರೆ ಯಾರಿಗೂ ತಿಳಿಯಲ್ಲ ಮಾತು. ಆದ್ರೆ ಇವು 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 ಮೂಕ ಪ್ರಾಣಿಲಿದ್ದ ಇವ್ರು ಬರೀ ಇವ್ರು ಒದ್ರು ಸ್ಟೈಲ್ ನೋಡೇ ಕಲ್ ತಿಳ್ಕೊಬೇಕು ನಾವು, ಹಿಂಗ ಆರಾಮಿಲ್ಲ ಅಂತ ಈ ತರ ಇದೆ ಅಂತ ಹೇಳಿ. ಅದಕ್ಕೆ ನನ್ಗೆ ತುಂಬಾ ಇಷ್ಟ ಆಯ್ತದೆ ಹಸು.
ನಮ್ದು ಆ ತೋ- ತೋಟದಲ್ಲಿ ಈಗೇನು ಪ್ಲಾಂಟೇಶನ್ ಮಾಡಿದೀವಲ್ಲ, ಅಲ್ಲಿ ಎರಡು ಬೋರ್ ಇದಾವೆ. ಒಂದು ಬೋರು ಎರಡು ಇಂಚ್ ನೀರಿದೆ. ಆಲ್ಮೋಸ್ಟ್ ಒಂಬತ್ತುವರೆ ಎಕರೆಗೆ ಒಂದು ನಾಲ್ಕು ಇಂಚ್ ನೀರಿದೆ ಅಲ್ಲಿ. ಅದು ಬಿಟ್ಟು ಅದು ಹೊರತುಪಡಿಸಿ ಇದು ಒಂದು ಎರಡು ಎಕರೆ ಜಮೀನಿದೆ ಇಲ್ಲಿ ಆ, ಅದರ ಪಕ್ಕದಲ್ಲಿ. ಇಲ್ಲಿ ನಾವು ದ- ದನಗಳಿಗೆ ಹಸಿ ಹುಲ್ಲನ್ನ ಹಚ್ಕೊಂಡಿದ್ದೀವಿ. ಒಂದು ಹದಿನೈದು ಗುಂಟೆಯಲ್ಲಿ ಸೂಪರ್ ನೇಪಿಯರ್ ಹುಲ್ಲನ್ನು ಹಚ್ಕೊಂಡಿದ್ದೀವಿ. ಇಲ್ಲೊಂದು ಒಂದೂವರೆ ಇಂಚ್ ನೀರು ಇದೆ ಸರ್. ಇಲ್ಲೊಂದು ಬೋರ್ ಇದೆ, ಇಲ್ಲೊಂದು ಒಂದೂವರೆ ಇಂಚ್ ನೀರಿದೆ. ಇದಕ್ಕೆ ನಾವು ಸಫಿಷಿಯೆಂಟ್ ಆಗುತ್ತೆ ನಮ್ಗೆ ಹುಲ್ಲಿಗೆ ಆಯಿತು. ಮತ್ತು ಮೇಲ್ಗಡೆ ಒಂದು ಸ್ವಲ್ಪ ತೆಂಗಿನ ಗಿಡ ಮತ್ತು ನೀರಿನ ಗಿಡನ ಪ್ಲಾಂಟೇಶನ್ ಮಾಡ್ಕೊಂಡಿದ್ವಿ. ಅದಕ್ಕೆ ಇದಕ್ಕೆ ಸಫಿಷಿಯೆಂಟ್ ಆಗುತ್ತೆ. ಈ ಹುಲ್ಲನ್ನು ನಾವು ನಮ್ಮ ದನ ಕರುಗಳಿಗೆ ಡೈಲಿ ಇಲ್ಲಿಂದ ಒಂದೊಂದು ಹೊರೆ ಕಟ್ ಮಾಡ್ತಾ ಹೋಗ್ತೀವಿ, ತೊಗೊಂಡು ಹೋಗ್ತೀವಿ ಸರ್. ಇದು ನಮ್ಮ ಊರ ಪಕ್ಕದಲ್ಲಿರೋದು ನಮ್ಮ ಹಿರಿಯರ ತೋಟ. ಇದು ಒಂದು ಇಪ್ಪತ್ತು ಗುಂಟೆ ಇದೆ. ಇಪ್ಪತ್ತು ಗುಂಟೆಗೆ ನಾವು ಕಬ್ಬು ಹಾಕೊಂಡಿದ್ವಿ. ಹೋದ್ ಸತಿ ಕಬ್ಬನ್ನ ನಾವು ಇಲ್ಲೇ ಕಬ್ಬಿನ ಹಾಲಿನವ್ರು ಕೊಟ್ಟಿದ್ವಿ. ಈ ಸರ್ತಿ ನಮಗೆ ನಮ್ಮದೇ ಆದ ಬೆಲ್ಲ ತಯಾರು ಮಾಡ್ಬೇಕಂತ ನಮ್ಗೆ ಇಚ್ಛೆ ಇತ್ತು. ನಮ್ಮ ಮಾವರೊಬ್ರು ಮಾಡ್ತಾರೆ ಇಲ್ಲಿ ಬೆಂಕಿಗಟ್ಟಲ್ಲಿ, ದೇವರೆಡ್ಡಿ ಅಕ್ಷಂಕುಪ್ಪ ಅಂತೇಳಿ. ಸಾವಯವ ಪದ್ಧತಿಯಲ್ಲಿ ಬೆಳೆದು ಸಾವಯವ ಪದ್ಧತಿಯಲ್ಲಿ ಅದನ್ನ ಆ, ಬೆಲ್ಲ ತಯಾರಿಕೆ ಮಾಡಿಸ್ತಾರೆ ಅವ್ರು. ಅದು ನಾವು ಅದೇ ಯಾಕೆ ಮಾಡಬಾರ್ದು ಅಂತ ನಮ್ಮ ತಲೆಯಲ್ಲಿ ಬಂದು ಇದನ್ನ ಸಾವಯವ ಪದ್ಧತಿಯಲ್ಲಿ ನಾವು ಬೆಳೆದಿರೋದು. ಇದಕ್ಕೆ ಯಾವುದೇ ಆದ ರಾಸಾಯನಿಕ ನಾವು ಉಪಯೋಗಿಸಿಲ್ಲ. ಇದನ್ನ ನಾವು ಈಗ ಕಡಿಸಿ ಗಾಣಕ್ಕೆ ಕಳಿಸ್ತೀವಿ. ಗಾಣದಲ್ಲಿ ನಾವೇ ಹೋಗಿ ಖುದ್ದಾಗಿ ನಿಂತು ಸಾವಯವ ಪದ್ಧತಿಯಲ್ಲಿ ಬೆಲ್ಲನ ರೆಡಿ ಮಾಡಿಸ್ಕೊಂಡು ತೊಗೊಂಡ್ಬರ್ತೀವಿ. ಇದು ನಿಮ್ಗೆ ಕೇರೆ ಆಗಿಲ್ಲ, ಅಷ್ಟು ಕೇರ್ ಆಗಿಲ್ಲ ಅಂದ್ರೆ ಒಂದು ಹನ್ನೆರಡರಿಂದ ಹದಿನೈದು ಟನ್ ನಮ್ಗೆ ಒಂದು ಇಪ್ಪತ್ತು ಗುಂಟೆಯಲ್ಲಿ ಬರ್ತಾ ಇದೆ ಸರ್ ಇದು ಅಷ್ಟೇ. ಆ, ಅದರಿಂದ ನಮ್ಗೆ ಒಂದು ಹದಿನೇಳು ಹದಿನೆಂಟು ಕ್ವಿಂಟಲ್ ಬೆಲ್ಲ ತಯಾರಿಕೆ ಆಗುತ್ತೆ. ಒಂದೇ ಮೊದಲನೇ ಹಂತದಲ್ಲಿ ಈಗ ಆಲ್ರೆಡಿ ನಾವು ಒಂದು ಏಳು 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 ಕ್ವಿಂಟಲ್ ಇಪ್ಪತ್ತು ಕೆಜಿ ಬೆಲ್ಲ ಆಲ್ರೆಡಿ ತೆಗೆದಿದ್ದೀವಿ. ಇದು ಎರಡನೇ ಹಂತದಲ್ಲಿ ಕಟಾವು ನಡೀತಾ ಇದೆ. ಇದು ನಾಳೆ ಅಥವಾ ನಾಡಿದ್ದು ಇದನ್ನ ಗಾಣಕ್ಕೆ ಹಾಕಿಸಿ ಬೆಲ್ಲ ತಯಾರು ಮಾಡ್ತೀವಿ. ಹ್ಮ್.
ಎಲ್ಲಿ ಕಳಿಸ್ತೀರಿ?
ಇದನ್ನ ನಾವು ಸದ್ಯಕ್ಕೆ ನಮ್ಗೆ ನೂರು ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಯಾವುದೇ ಆದ ಗಾಣ ನಮ್ಮ ಹತ್ರ ಇಲ್ಲ ಗದಗ ಸುತ್ತಲೂ. ಇದು ನಮ್ಮ ಅಗಡಿ ತೋಟ ಅಂತ ಬರುತ್ತೆ ತಡಸ್ ಹತ್ರ. ತಡಸಿಂದ ಒಂದು ಹತ್ತು ಕಿಲೋಮೀಟರ್ ಅಲ್ಲಿ ನಮ್ಗೆ ಸಣ್ಣದೊಂದು ಚಿಕ್ಕದ ಮಹಾವೀರ್ ಅವ್ರದ್ದು ಜೈನ್ ಅಂತ ಅವ್ರದ್ದೊಂದು ಗಾಣ ಇದೆ. ಆ ಗಾಣದಲ್ಲಿ ಹೋಗಿ ಹಾಕಿಸ್ಕೊಂಡು ಆಮೇಲೆ ಪ್ಯಾಕ್ ಮಾಡ್ಕೊಂಡು ತಗೊಂಡ್ಬರ್ತೀವಿ ನಾವು ಬೆಲ್ಲನ. ಈಗ ನಾವು ಒಂದೇ ಸತಿ ನಾವು ನಮ್ ಮಾಡ್ತಾ ಇರೋ ವೃತ್ತಿನ ಬಿಟ್ಟು ಇಲ್ಲಿ ಬರ್ತೀವಿ ಅಂದ್ರೆ ನಮ್ಗೆ ಆರ್ಥಿಕವಾಗಿ ಸದೃಢ ಇರ್ಬೇಕು. ಆರ್ಥಿಕತೆ ಅಂದ್ರೆ ನಮ್ಮ ಬ್ರದರ್ ಇದ್ದಾರೆ. ನಮ್ಮ ಬ್ರದರ್ ಕೂಡ ಸಾಫ್ಟ್ವೇರ್ ಇಂಜಿನಿಯರ್. ಅವರು ಈಗ ಯು ಎಸ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಅವ್ರ ಕಡೆಯಿಂದ ನಮ್ಗೆ ಇದಕ್ಕೆ ಆರ್ಥಿಕವಾಗಿ ಸಪೋರ್ಟ್ ಬರ್ತಾ ಇದೆ, ಇನ್ನೂವರೆಗೂ ಬರ್ತಾ ಇದೆ. ಬಟ್ ನಮ್ ಇನ್ಕಮ್ ಆಗುವವರೆಗೂ ನಮ್ ಬೆನ್ನೆಲುಬಾಗಿ ಅವ್ರು ನಿಂತಿದ್ದಾರೆ.
ಜೀವಾಮೃತ ಇದನ್ನು ತೊಗೋತೀವಿ, ಸೆಗಣಿ ತೊಗೋತೀವಿ ರೀ. ಆನಂತರ ಉಚ್ಚಿ ಹಾಕ್ತೇವೆ ರೀ. ಆನಂತರ ಹಸಿ ಬದೆಟ್ ಹಾಕ್ತೀವಿ ರೀ, ಬೆಲ್ಲ ಹಾಕ್ತೀವಿ ರೀ, ಆರ್ಗಾನಿಕ್ ಬೆಲ್ಲ ರೀ. ಎರಡು ಕೆ ಜಿ ಬೆಲ್ಲ ತೊಗೊಂತೀವಿ ರೀ, ಐದು ಕೆ ಎರಡು ಕೆ ಜಿ ಹಸಿ ಬದೆಟ್ ಹಾಕ್ತೇವೆ ರೀ. ಹೊಳ್ಳಿ ಐದು ಕೆ ಜಿ ಸಗಣಿ ಹಾಕ್ತೇವೆ ರೀ, ಒಂದು ಐದು ಲೀಟ್ರ್ ಆಮೇಲೆ ಆಕಳ ಉಚ್ಚಿ ಹಾಕ್ತೇವೆ ರೀ. ಆನಂತರ ಒಂದು ಎರಡು ಕೆ ಜಿ ಅಷ್ಟು ಮಣ್ಣು ಹಾಕ್ತೇವೆ. ನಮ್ಮದು ಹದಿನಾರು ಲೀಟ್ರ್ ಮಣ್ಣು ಇರ್ತದೆ, ಇದು ನೀರು ಇರ್ತದೆ ರೀ ಒಂದು ಬ್ಯಾರಲ್ಗೆ ಅಷ್ಟು ಹಾಕಿ ರೆಡಿ ಮಾಡ್ತೇವೆ.
ಶ್ರೀ ಹನುಮರೆಡ್ಡಿ ಬೊಮ್ಮಕ್ಕನವರವರು ಇವರು ಕೆಲಸಗಾರರ ಮೇಲೆ ಮೇಲ್ವಿಚಾರಣೆ, ನಿರ್ವಹಣೆ, ವ್ಯಾಪಾರ, ಹಣಕಾಸಿನ ವ್ಯಾಪಾರ ವ್ಯವಹಾರದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿರ್ತಾರೆ.
ಇವೆಲ್ಲ ಸಮಗ್ರ ಕೃಷಿ ಮಾಡತ್ತಿಂದ ಸಂತೋಷ ಅನ್ಸತ್ರಿ. ಆದ್ರೆ ಸ್ವಲ್ಪ ಕಷ್ಟನ ಐತಿ ಇದು ಜೀವನ. ಅಂದ್ರ ಒಂದ್ಸರಿ ಚೆನ್ನಾಗಿ ಬರುತ್ತೆ, ಒಂದ್ಸರಿ ಚೆನ್ನಾಗಿ ಬರಲ್ಲ. ಮಳಿನೂ ಅಭಾವ ಇರುತ್ತೆ, ನೀರಿನ ಇದನ್ನ ಇದನ್ನ ಮಾಡೀವಿ, ಹನಿ ನೀರಾವರಿ ಮಾಡೀವಿ. ಸ್ವಲ್ಪ ಬೇಸಿಗೆ ಟೈಮ್ನಾಗ ಸ್ವಲ್ಪ ಕಷ್ಟ ಅನ್ಸುತ್ತೆ, ಆದ್ರೂ ಮಾಡಾಕತ್ತಾನಂದ್ರ ಖುಷಿ ಅನ್ಸೈತಿ ನಮಗೂ.
ಸರ್, ಮೊದಲನೇದಾಗಿ ಇವರು ನಾನ್ ಇವ್ರನ್ನ ಮದುವೆ ಮಾಡ್ಕೊಂಡ್ ಬಂದು ಹನ್ನೆರಡು ವರ್ಷ ಆಯ್ತು. ಆ ಹದ್ಮೂರನೇ ವರ್ಷ ರನ್ನಿಂಗ್ ಇದು. ಅವರು ನಾನ್ ಬಂದ್ ನಾನ್ ಮದುವೆ ಮಾಡ್ಕೊಂಡಾಗ ಅವರು ಇಂಜಿನಿಯರ್, ಇದು ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾರೆ, ತಿಂಗಳಿಗೆ ಒಂದ್ ಲಕ್ಷ ರೂಪಾಯಿ ಸಂಬಳ ಬರುತ್ತೆ ಅಂತ ಎಲ್ಲ ಹೇಳಿ ಮದುವೆ ಮಾಡ್ಕೊಂಡ್ ಬಂದೆ ನಾನು. ಸೊ ಈಗ ನಾಕ್ ಐದ್ ವರ್ಷ ಆಯ್ತು. ನಾನು ಐದ್ ವರ್ಷ ಹಿಂದೆ ಇವ್ರು ಬಂದು ಒಂದಿನ ನನ್ಗೆ ನಾವ್ ಹೊಲ ಮಾಡ್ಬೇಕು ಆಸೆ ಇತ್ತು ಸರ್. ನನ್ಗೂ ಆಸೆ ಇತ್ತು, ಅವ್ರಿಗೂ ಆಸೆ ಇತ್ತು. ನಾನು ಒಬ್ಬ ರೈತನ ಮಗಳೇ, ಸೊ ನನ್ಗೂ ಒಂದ್ ಆಸೆ ಇತ್ತು. ನಾವ್ ಬಟ್ ಯಾವಾಗ ಮುಂದೆ ವೃದ್ಧಾಪ್ಯಕ್ಕೆ ನಾವು ಹೋಗಿ ಒಂದು ಹೊಲ ಅಂತ ಹಿಡಿಯೋಣ, ಒಂದ್ ಸ್ವಲ್ಪ ಜಾಗ ಮಾಡೋಣ, ಗಿಡ ಹಾಕೋಣ, ನೆಮ್ಮದಿಯಾಗಿರೋಣ, ಮಕ್ಳೆಲ್ಲ ದೊಡ್ಡವರಾಗ್ತಾರೆ, ಕೆಲ್ಸಕ್ಕೆ ಹೋಗ್ತಾರೆ, ನಾವ್ ಆರಾಮಾಗಿ ಗಿಡ ಮರ ಅಂತ ಇಟ್ಕೊಂಡು ಇರೋಣ ಅಂತ ನಮ್ಗೊಂದ್ ಆಸೆ ಇತ್ತು. ಆದ್ರೆ ಇಷ್ಟ್ ಬೇಗ ಆಗುತ್ತೆ, ಇಷ್ಟ್ ಬೇಗ ಹೊಲ ಮಾಡ್ತೀವಿ, ಗಿಡ ಹಚ್ತೀವಿ ಅಂತ ಇರ್ಲಿಲ್ಲ. ಒಂದಿನ ಬಂದು ಸಾಕಾಯ್ತು ನನ್ಗೆ ಇದ್ ಕೆಲ್ಸ ಬೇಡ, ಇನ್ನ ಸಾಕು ಹೋಗೋಣ, ಈ ಆರೋಗ್ಯ ಕೆಡ್ತಿದೆ, ನಾವ್ ಏನ್ ತಿಂತಾ ಇದೀವಿ ಇದ್ರ ಬಗ್ಗೆ ಎಲ್ಲ ನಮ್ಗೊಂದ್ ಸ್ವಲ್ಪ ಅರಿವು ಮೂಡ್ದಾಗ ಬಹಳ ಭಯ ಆಯ್ತು ನಮ್ಗೆ. ಇದು ಹಿಂಗೆ ಹೋದ್ರೆ ಎಲ್ಲಿಗೆ ಹೋಗುತ್ತೆ, ನಾವು ಎಷ್ಟ್ ದಿನ ಬದುಕ್ತೀವಿ ಅನ್ನೋದು ಕೂಡ ಗ್ಯಾರಂಟಿ ಇಲ್ಲ. ಸೊ ಅರವತ್ ವರ್ಷದ ಮೇಲ್ ಮಾಡೋದಲ್ಲಪ್ಪ, ಈಗ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಅವ್ರು ರಿಸೈನ್ ಮಾಡಿದ್ರು. ನಮಗ್ ಬೆನ್ನೆಲುಬಾಗಿ ಅವ್ರ ತಮ್ಮ ಎಲ್ರು ಫಾರಿನ್ ಹೋಗ್ಬಿಟ್ರೆ ನಮ್ ದೇಶನ್ ಮರ್ತ್ ಬಿಡ್ತಾರೆ, ನಮ್ ನೆಲ ಮರ್ತ್ ಬಿಡ್ತಾರೆ, ಭೂಮಿ ಮರ್ತ್ ಬಿಡ್ತಾರೆ ಅಂತಾರೆ. ಆದ್ರೆ ಅವ್ರ ತಮ್ಮಂದೊಂದ್ ಒಂದ್ ಗುಣ ಅಂದ್ರೆ ಅವ್ರು ಅಲ್ಲಿದ್ರು ಸಮೇತ ಅವ್ನ್ಗೆಲ್ಲಾ ಮನ್ಸು ಇಲ್ಲೇ ಇರುತ್ತೆ. ನಮ್ ನೆಲ ಹೆಂಗಿದೆ, ನಾವ್ ಹೊಲ ಹೆಂಗಿದೆ, ಗಿಡ ಹೆಂಗಿದೆ, ಪ್ರಾಣಿಗಳು ಹೆಂಗಿದಾವೆ ಎಲ್ಲಾ ಅದ್ರ ಬಗ್ಗೆನೇ ಲಕ್ಷ್ಯ ಮಾಡ್ತಿರ್ತಾನ ಅವನು. ಇನ್ನೊಂದ್ ಸ್ವಲ್ಪ ವರ್ಷ ಬಿಟ್ಟು ವಾಪಸ್ಸು ಬರ್ತೀನಿ ಅಂತಾನೆ. ಅದ್ ಆ ತರ ಎಲ್ಲಾ ಮಕ್ಳು ಇರ್ಬೇಕು, ಹೋಗ್ಬೇಕು, ದುಡಿಬೇಕು, ಬೇಡ ಅನ್ನಲ್ಲ. ಆದ್ರೆ ವಾಪಸ್ ಮರಳಿ ಮಣ್ಣಿಗೆ ಎಲ್ಲಿಗೆ ಅಂದ್ರೆ ನಾವ್ ವಾಪಸ್ ಮಣ್ಣಿಗೆ ಬರ್ಬೇಕು. ನಾಳೆ ಇನ್ ಹತ್ತು ವರ್ಷ ಬಿಟ್ಟು ನಾವ್ ಒಂದ್ ಗಿಡ ಬೆಳಿಲ್ಲ, ಮರ ಬೆಳಿಲ್ಲ, ಬರೇ ಅರ್ಬನೈಸೇಷನ್, ಬರೇ ಆ ಊರಲ್ಲಿ ಇರ್ತೀವಿ, ಸಿಟಿಯಲ್ಲಿ ಇರ್ತೀವಿ ಅಂತ ಹೋದ್ರೆ ನ- ಮಣ್ಣು ಮಣ್ಣು ಬಿಟ್ರೆ ಇನ್ನೇನು ಇರೋದಿಲ್ಲ, ತಿನ್ನಕ ಆಹಾರ ಸಿಗೋದಿಲ್ಲ ನಮ್ಗೆ. ಸೊ ನಾನ್ ಹೇಳೋದೇನು, ಈಗ ಇವ್ರು ಬಂದ್ಮೇಲೆ ಇವ್ರ ತರ ನೋಡಿ ಬಹಳ ಜನ ಸಾವಯವ ಕೃಷಿನೇ ಇವ್ರು ಒತ್ತು ಕೊಟ್ಟಿ ಮಾಡ್ಬೇಕು ಅಂತ ಅನ್ಕೊಂಡ್ರು. ಇ- ಇದುವರೆಗೂ ಆಯ್ತು, ನಾವಿಲ್ಲಿ ಒಂದು ಕೆಮಿಕಲ್ ಏನು ಹಾಕೇ ಇಲ್ಲ ನಾವು ಗಿಡಕ್ಕೆ, ಎಲ್ಲದೂ ಒಂದು ನಾವು ಸಾವಯವ ಕೃಷಿನೇ ಮಾಡ್ತಾ ಇದೀವಿ. ನಮ್ಮನ್ ನೋಡಿ ಬಹಳ ಜನ ಇದೇ ತರ ಸಣ್ಣ ಸಣ್ಣ ಮಕ್ಳು ಅಂದ್ರೆ ಈ ಇವ್ರು ಇವ್ರ ತರ ಯಂಗ್ ಜನರೇಷನ್ ಏನಿದ್ದಾರೆ, ಹಳೆ ಕಾಲದವ್ರನ್ನ ಬದ್ಲಿ ಮಾಡಕ್ ಆಗೋದಿಲ್ಲ. ಅವರು ಎಲ್ಲದೂ.
ಸಾವಯವನೇ ಮಾಡ್ತಾ ಇದ್ರು. ಆಗ ಈ ಮಧ್ಯದಲ್ಲಿ ಏನು ಈಗ ಒಂದ್ ನಲವತ್ತೈದು ಐವತ್ತು ವರ್ಷದ ಆ ಗಂಡ್ಮಕ್ಳು ಏನಿದ್ದಾರೆ, ಅವ್ರು ಏನಿದ್ದಾರೆ, ಅವರೆಲ್ಲ ಈಗ ಕೆಮಿಕಲ್ ಫರ್ಟಿಲೈಸರ್ಸ್ ಯೂಸ್ ಮಾಡ್ತಾರೆ, ಅವ್ರನ್ನ ಬದಲಿ ಮಾಡಕ್ ಆಗುದಿಲ್ಲ. ಆದ್ರೆ ಈಗಿನ ಜನರೇಷನ್ ಏನಿದಾರಲ್ಲ, ಈಗ ಸಣ್ಣ ಮಕ್ಳು ಒಂದ್ twenty five thirty round figure ಅಲ್ಲಿ ಏನ್ ಮಕ್ಳಿದಾರೆ, ಇವರೆಲ್ಲ ಸಾವಯವ ಕೃಷಿ ಮಾಡ್ಬೇಕು ಅಂತ ಆಸೆ ಪಡ್ತಾರೆ. ಅವರೆಲ್ಲ ಬಂದು ನಮ್ ತೋಟದಲ್ಲಿ ನೋಡ್ಕೊಂಡ್ ಹೋಗಿದ್ದಾರೆ. ಅದೇ ತರ ಬೇರೆ ಬೇರೆ ಯೂನಿವರ್ಸಿಟಿ ಮಕ್ಳೆಲ್ಲ ಬಂದು ನೋಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ ಸರ್ ಇದೆಲ್ಲ ಮಾಡಿರೋದು. ಇನ್ನ ಮುಂದೆ ಬಾಳ ಇದೆ, ಮಾಡೋದು ಬಾಳ ಇದೆ. ಇನ್ನ ಈಗ ಮಾಡಿರೋದು ಒಂದ್ ಹತ್ತು ಪರ್ಸೆಂಟ್ ಇಲ್ಲ ನಾವ್ ಅನ್ಕೊಂಡಿರೋದ್ರಲ್ಲಿ, ಇನ್ನೂ ಮಾಡೋದು ಬಾಳ ಇದೆ. ಅದೇ ರೀತಿ ಎಲ್ಲರಿಗೂ ಇನ್ಸ್ಪಿರೇಷನ್ ಆಗ್ಲಿ ಅವರು ಅಂತ ಬಯಸ್ತೀವಿ ಸರ್ ಅಷ್ಟೇ ನಾವು. ಇನ್ನು ಸದ್ಯಕ್ಕೆ ಸದ್ಯಕ್ಕೆ ಇವಾಗ ಜಿಲ್ಲಾ ಮಟ್ಟದ ಶ್ರೇಷ್ಠ ಕೃಷಿಕ ಅಂತ ಒಂದು ಪ್ರಶಸ್ತಿ ಸಿಕ್ಕಿದೆ ಸರ್ ಇವಾಗ. ಮುಂದೆ ಇನ್ನು ಬಾಳ ಇದೆ. ಅದು ಒಂದು ನಮ್ಗೆ ಪ್ರೋತ್ಸಾಹ, ಮುಂದೆ ಒಂದು ಸ್ಟೆಪ್ಪಿಂಗ್ ಸ್ಟೋನ್ ಅಂತಾರಲ್ಲ ಆ ತರ ನಮ್ಗೀಗ ಅದೊಂದು ಖುಷಿ ಆಗುತ್ತೆ ಅದನ್ನೆಲ್ಲ ನೋಡಿ. ಇನ್ನು ಮುಂದೆ ಜಾಸ್ತಿ ಎತ್ತರಕ್ಕೆ ಬೆಳೀಲಿ, ಅವ್ರು ನೋಡಿ ಇನ್ನ ಹತ್ತು ಜನ ಕಲೀಲಿ ಅಂತ ನಾವು ಬಯಸ್ತೀವಿ ಸರ್. ಅದೇ ರೀತಿ ನಾವು ಬೇರೆಯವ್ರಿಗೆ ಇದೇ ಇದೊಂದೇ ಅಲ್ಲ, ಇದೇ ರೀತಿ ನಾವು ಸಿರಿಧಾನ್ಯ ತಿನ್ಬೇಕು, ಸಿರಿಧಾನ್ಯನೇ ಬಳಸ್ ಬಳಸ್ಬೇಕು. ನಮ್ಮ ಹಿಂದಿನ ಕಾಲದ ಏನಿದೆ ಅದು ಒಳ್ಳೇದು, ಎಲ್ಲದಕ್ಕೂ ಒಂದೊಂದು ಸೈಂಟಿಫಿಕ್ ರೀಸನ್ ಇದೆ, ಅದೇನು ಅಂತ ನಮಗ್ ಗೊತ್ತಿಲ್ಲ. ಅದನ್ನ ತಿಳ್ಕೊಳ್ಳೋಕ್ ಪ್ರಯತ್ನ ಪಟ್ರೆ ನಮ್ಗೆ ಅದರಿಂದ ಒಳ್ಳೆ ಬೆನಿಫಿಟ್ಸ್ ಇರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ನಾವೀಗ ಹನ್ನೆರಡು ವರ್ಷ ಆಯ್ತು, ನಮ್ಗೆ ಯಾವಾಗ ಸ್ವಲ್ಪ ಆರೋಗ್ಯದ ಬಗ್ಗೆ ಅರಿವು ಮೂಡ್ತು ಅವಾಗಿಂದ ನಾವು ಸಿರಿಧಾನ್ಯ ತಿನ್ನಕ್ ಸ್ಟಾರ್ಟ್ ಮಾಡಿದ್ವಿ. ಅದನ್ನ ಇಲ್ಲಿ ಬೆಳೆಯೋಕ್ಕೂ ಟ್ರೈ ಮಾಡಿದ್ವಿ, ಬೆಳೆದ್ವಿ, ಆ ಅದನ್ನ ಉಪಯೋಗನೂ ಮಾಡ್ತಾ ಇದೀವಿ. ನಾವು ನಾಲ್ಕು ಜನ ರೈತರಿಗೂ ಹೇಳ್ತೀವಿ ಅದನ್ನ ತಿನ್ರಿ, ಸಿರಿಧಾನ್ಯ ತಿನ್ರಿ ಅಂತ. ನಮ್ಮೂರ್ಗೆ ಅದೇ ತರ ಖಾದರ್ ಸರ್ ಬಂದಿದ್ರು, ಅವ್ರು ಬಂದಾಗೂ ನಮ್ದ್ ನೋಡಿ ಖುಷಿ ಪಟ್ರು ಅವ್ರುನು. ಇದೇ ತರ ನಾವು ನಾಲ್ಕು ಜನ ಕೇಳ್ತೀವಿ, ತಿನ್ರಿ ಸಿರಿಧಾನ್ಯ ತಿನ್ರಿ ಒಳ್ಳೇದಾಗುತ್ತೆ ಅಂತ ಹೇಳ್ತೀವಿ, ಆರೋಗ್ಯದಲ್ಲಿ ಸುಧಾರಣೆ ಆಗುತ್ತೆ, ದೊಡ್ಡ ದೊಡ್ಡ ಕಾಯಿಲೆ ಎಲ್ಲ ಹುಷಾರಾಗುತ್ತೆ ಅಂತ ಹೇಳ್ತಾರೆ. ಅದು ನಾವು ಅದನ್ನ ನೋಡಿದೀವಿ ಸಮೇತ, ಆ ಎಷ್ಟು ಎಫೆಕ್ಟಿವ್ ಆಗಿರುತ್ತೆ ಸಿರಿಧಾನ್ಯ ಬಳಸೋದ್ರಿಂದ ಅಂತ.
ಈ ತೋಟ ತಗೊಂಡಿದ್ದ ಎಕ್ಸ್ಪೆನ್ಸ್ ಬಿಟ್ಟು ನಾವು ಫೆನ್ಸಿಂಗ್ ಒಂದು ನಾಲ್ಕು ಲಕ್ಷ ಖರ್ಚು ಮಾಡಿದ್ದೀವಿ, ಡ್ರಿಪ್ ಇರಿಗೇಷನ್ಗೆ ಒಂದು ನಾಲ್ಕು ಲಕ್ಷ. ಡ್ರಿಪ್ ಇರಿಗೇಷನ್ ಅಮೌಂಟ್ ಅಲ್ಲಿ ಸಬ್ಸಿಡಿ ಅಮೌಂಟ್ ನಮ್ಗೆ ದೊರಕಿದೆ ನಮ್ಮ ತೋಟಗಾರಿಕೆ ಇಲಾಖೆಯಿಂದ. ಸಸಿಗಳಿಗೆ ಒಂದು ಒಂದೂವರೆ ಲಕ್ಷ ರೂಪಾಯಿ ಸಸಿಗಳಿಗೆ ಖರ್ಚಾಗಿದೆ. ಆಮೇಲೆ ಇಯರ್ಲಿ ಹೋಗಿ ಹೋಗಿದ್ದ ಸಸಿಗಳನ್ನು ಮತ್ತೆ ನಾವು ಜೋಡಿಸ್ಬೇಕು, ಮತ್ತೆ ಬೇರೆ ಸಸಿಗಳನ್ನು ವರ್ಷ ಎರಡು ಮೂರು ವರ್ಷ ಹೋಗಿದ್ದ ಸಸಿಗಳಿಗೆ ಮತ್ತೆ ಬೇರೆ ಸಸಿಗಳನ್ನು ತರೋದು ಹಚ್ಚೋದು ಅದೆಲ್ಲ ಮಾಡ್ತಾ ಇದ್ವಿ ಅಲ್ಲಿ ಇದ್ದ ಜಾಗದಲ್ಲಿ. ಇನ್ಕಮ್ ಹೇಳ್ಬೇಕಂದ್ರೆ ಸರ್, ಒಂದೇ ಮಾತು ರೈತರಿಗೆ ತಾಳ್ಮೆ ಬಹಳ ಇಂಪಾರ್ಟೆಂಟ್. ಒಮ್ಮೆ ಹಾಕ್ತಿವಿ, ಎರಡನೇ ಒಂದನೇ ವರ್ಷನ ಬರುತ್ತೆ, ಎರಡನೇ ವರ್ಷನ ನಮ್ಗೆ ಹಾಕಿದ ದುಡ್ಡು ಬರುತ್ತೆ ಅಂತ ಅನ್ಕೊಳೋದು ಬಹಳ ತಪ್ಪಾಗುತ್ತೆ. ಸ್ವಲ್ಪ ಈಗ ಮೂರು ವರ್ಷ ಆಯ್ತು ಸದ್ಯಕ್ಕೆ ನಮ್ಗೆ ಒಂದು ಹೋದ ವರ್ಷದಿಂದ ನಮ್ಗೆ ಇದರಿಂದ ಸ್ವಲ್ಪ ಇನ್ಕಮ್ ಸ್ಟಾರ್ಟ್ ಆಗಿದೆ, ಅಂದ್ರೆ ಪೇರ್ಲ ಮತ್ತು ಸೀತಾಫಲದಿಂದ. ಹಿಂದಿನ ವರ್ಷ ಒಂದು ಒಂದೂವರೆ ಲಕ್ಷ ರೂಪಾಯಿದ್ದು ಅಷ್ಟೇ ಮಾಲಾಗಿತ್ತು. ಈ ವರ್ಷ ಎರಡರಿಂದ ಎರಡೂವರೆ ಲಕ್ಷ ರೂಪಾಯಿ ನಾವು ತಗೊಂಡಿದ್ದೀವಿ. ಇನ್ನು ಬರೋ ವರ್ಷ ನಾವು ಒಂದರಿಂದ ಒಂದು ಲಕ್ಷ ಹೆಚ್ಚಿಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಅಂದ್ರೆ ಈಗ ತೆಂಗಿನ ಸಸಿಗಳು ಏನಿದಾವಲ್ಲ, ಎರಡು ನೂರು ಸಸಿಗಳು, ಅವು ಬರ್ಬೇಕಂದ್ರೆ ನಮ್ಗೆ ಇನ್ನು ಒನ್ ಆರ್ ಟೂ ಇಯರ್ಸ್ ಬೇಕು. ಅದು ಬಂತಂದ್ರೆ ತೆಂಗಿನ ಸಸಿಗಳಿಗೂ ನಮಗೆ ಅದು ಯಾವಾಗಲೂ ಬರ್ತಾ ಇರೋ ಇನ್ಕಮೇ. ಆಮೇಲೆ ತದನಂತರ ಈಗ ಸೀತಾಫಲ ಆಯ್ತು, ಪೇರ್ಲ ಆಯ್ತು, ಇನ್ನೂ ಗಿಡಗಳು ಬಲಿಬೇಕು, ಇನ್ನೂ ದೊಡ್ಡದಾಗ್ಬೇಕು. ದೊಡ್ಡದಾದಂಗೆಲ್ಲ ನಮ್ಗೆ ಇನ್ಕಮ್ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಅದ್ರ ಜೊತೆಗೇನೆ ನಾವು ಏನು ಸಮಗ್ರ ಕೃಷಿ ಮಾಡಿದೀವಲ್ಲ, ಸಮಗ್ರ ಕೃಷಿನಾಗಿನ್ ಬರೋ ಇನ್ಕಮ್ ನಮ್ಗೆ ಇದಕ್ಕೆ ಮ್ಯಾಚ್ ಮಾಡ್ಬೋದು. ಅಂದ್ರೆ ಅದ್ರ ದುಡ್ಡು ತೆಗೆದು ಇದಕ್ಕೆ ಹಾಕ್ಬೋದು, ಇದ್ರ ತೆಗೆದು ಅದಕ್ಕೆ ಹಾಕ್ಬೋದು. ಬಟ್ ಒಂದೇ ಮಾಡ್ತೀವಿ, ಅದ್ರಾಗಿಂದನೇ ನಾವು ಇನ್ಕಮ್ ಜನರೇಟ್ ಮಾಡ್ಕೊಂಡು ಅದರಿಂದ ಜೀವನ ಸಾಗಿಸ್ತೀವಿ ಅನ್ನೋದು ಆಗಲ್ಲ ಸರ್. ಒಂದು ಕೃಷಿ ಜೊತೆಗೆ ನಾವು ಸಮಗ್ರ ಕೃಷಿ ಅಳವಡಿಸ್ಕೊಂಡು ಈಗ ಹೈನುಗಾರಿಕೆ ಆಗ್ತು ನಮ್ಗೆ. ತತ್- ಈಗ ನಾವು ಕೋಳಿ ಸಾಕಾಣಿಕೆ ಮಾಡೋದ್ರಿಂದ ಅದರಿಂದ ತತ್ತೆ ಮತ್ತು ಅದ್ರದ್ದು ಮೊಟ್ಟೆಯಿಂದ ಪ್ಲಸ್ ಅದರದ್ದು ಮಾಂಸ ಮಾಂಸ ಕೂಡ ನಾವು ಕೋಳಿನ ಕೊಡ್ತಿರ್ತೀವಿ. ಅವು ನಿರಂತರವಾಗಿ ಸ್ವಲ್ಪ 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 ಆದಾಯ ಬರ್ತಾ ಇರುತ್ತೆ. ಕಾಣೋದಿಲ್ಲ ಇಷ್ಟೇ ಬರುತ್ತೆ ಅಂತ, ಬಟ್ ಬರ್ತಾ ಇರುತ್ತೆ. ನಮ್ಮ ಖರ್ಚಿಗೆ ಅಲ್ಲೂ ಇಲ್ಲೂ ಅಲ್ಪ ಸ್ವಲ್ಪ ಖರ್ಚಿಗೆ ಕೂಡ ದುಡ್ಡು ಆಗ್ತಾ ಇರುತ್ತೆ. ಬಟ್ ಇದು ಒಂದ್ ಸತಿ ನಾವು ಇದು ನಮ್ ಅನ್ಕೊಂಡ್ ಪ್ರಮಾಣಕ್ಕೆ ಬೆಳೆದ್ರೆ ಗಿಡಗಳು ಎಲ್ಲ ಆಯ್ತು ಆಯ್ತು, ನಾವು ಅವಾಗ ಹೆಚ್ಚಿನದಾಗಿ ಆದಾಯನ ಎಕ್ಸ್ಪೆಕ್ಟ್ ಮಾಡ್ಬೋದು.
ಶ್ರೀ ಕಾಡಸಿದ್ದೇಶ್ವರ ಸ್ವಾಮೀಜಿಯವರ ನೈಸರ್ಗಿಕ ಕೃಷಿ ಇದರ ಕುರಿತು ಒಂದು ಭಾಷಣವನ್ನು ಸುಮಾರು ವರ್ಷಗಳ ಹಿಂದ್ಗಡೆನೆ ಕೇಳಿರ್ತಾರೆ ರಾಕೇಶ್ ಅವರು. ಒಂದೆರಡು ಬಾರಿ ಆ, ಸ್ವಾಮೀಜಿಗಳನ್ನು ಭೇಟಿಯಾಗಿ ಅವ್ರ ಕಡೆಯಿಂದ ಮಾರ್ಗದರ್ಶನವನ್ನು ಪಡೆದು, ಸಲಹೆಯನ್ನು ಪಡೆದು ಸಮಗ್ರ ಕೃಷಿಯನ್ನಾಗಿ ಮಾಡಲಿಕ್ಕೆ ಶ್ರಮ ವಹಿಸ್ತಾ ಇದ್ದಾರೆ. ಪಕ್ಷಿಗಳ ಸಂತಾನಾಭಿವೃದ್ಧಿಗೆ ಪೂರಕವಾಗಿರುವಂತಹ ತೋಟವಾಗಿದೆ. ಆರ್ ಟಿ ಪಿ ಆರ್ ಯೂನಿವರ್ಸಿಟಿಯಿಂದ ಕುಲಪತಿಗಳು ಮತ್ತು ಕುಲಸಚಿವರು ಈ ಕ್ಷೇತ್ರಕ್ಕೆ ಭೇಟಿ ನೀಡುವುದು. ಈ ಸಮಗ್ರ ಕೃಷಿಯನ್ನ ಉದ್ದೇಶಿಸಿ ಆಪ್ತ ಸ್ನೇಹಿತರಾದ ಶ್ರೀ ಮಂಜುನಾಥ್ ಭರಮಗೌಡ್ರವರು ತಮ್ಮ ಅನಿಸಿಕೆಗಳನ್ನ ಹೇಳ್ತಾರೆ, ಕೇಳೋಣ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ರಾಕೇಶ್ ಬೊಮ್ಮಕ್ಕನವರ ಅಸುಂಡಿ ಗ್ರಾ- ಗ್ರಾಮದ ಇವರೊಂದು ಕ್ಷೇತ್ರದಲ್ಲಿ ಇವ್ರದೊಂದು ಮೇನ್ ಆಗಿ ಯಶೋಗಾಥೆ ಚಿತ್ರೀ ಚಿತ್ರೀಕರಿಸಲು ಆ, ಬಂದಿದ್ದೀವಿ. ಸಾಕು ಇವು ಮೇನ್ ಉದ್ದೇಶ ಈ ಒಂದು ಕ್ಷೇತ್ರಕ್ಕೆ ಬರೋದು ಅಂದ್ರೆ ಇಲ್ಲಿ ಈ ಗ್ರಾಮದಲ್ಲಿ ಯಾರೂ ಈ ತರ ಒಂದು ಸಮಗ್ರ ಕೃಷಿ ಮಾಡಿರಲಿಲ್ಲ. ಅದು ನಾವು ಇದೊಂದು ಐಡೆಂಟಿಫೈ ಮಾಡಿ ಈ ಒಂದು ಕ್ಷೇತ್ರಕ್ಕೆ ಇವ್ರದ್ದು ನೆಕ್ಸ್ಟ್ ಈ ಒಂದು ಜಿಲ್ಲೆಯಲ್ಲಿ ಆ, ಸಮಗ್ರ ಕೃಷಿಯನ್ನ ಉತ್ತೇಜಿಸಲು ಇವತ್ತು ಈ ಗ್ರಾಮಕ್ಕೆ ಬಂದಿದ್ದೀವಿ. ಆ, ಎಲ್ಲ ನೋಡಿದೀವಿ. ಇಲ್ಲಿ ಸಾ ಹಲವಾರು ಬಗೆಯ ಆ, ಒಂದು ತೋಟಗಾರಿಕೆ ಬೆಳೆಗಳಾಗಿರ್ಬೋದು, ಅರಣ್ಯ ಕೃಷಿ ಆಗಿರ್ಬೋದು, ಆ, ಹೈನುಗಾರಿಕೆ, ಕೋಳಿ ಸಾಕಾಣಿಕೆ, ಜೇನು ಸಾಕಾಣಿಕೆ ಎಲ್ಲವನ್ನು ಮಾಡಿದಾರೆ. ಇದನ್ನು ಮುಂದೆ ಪೂರ ನೋಡಿ ಎಲ್ಲರೂ ಇದನ್ನ ಆ, ಸದುಪಯೋಗ ತಗೋಬೇಕಂತ ಹೇಳಿ ಆಶಿಸ್ತೀವಿ.